ಮತ್ತೊಂದ್ ಕಡೆ ಸೌಜನ್ಯ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂದಿದೆ. ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ಸೌಜನ್ಯ ಪ್ರಕರಣದ ವಿಚಾರವಾಗಿನೂ ಕೈಗೆತ್ಕೊಂಡ್ರ ಅನ್ನುವಂಥ ಕುತೂಹಲ ಮೂಡಿಸಿದೆ. ಮತ್ತೊಂದ್ ಕಡೆ ಬಿಜೆಪಿಯವರು ಯಾರ ಪರ ಎಂದಂತ ಸಿಎಂ ಸಿದ್ದರಾಮಯ್ಯನವರಿಗೆ ಸಿಟಿ ರವಿ ತಿರುಗೇಟು ಕೊಟ್ಟಿದ್ದಾರೆ. ಇದೆಲ್ಲದರ ನಡುವೆ ಧರ್ಮಸ್ಥಳ ಚಲೋ ರಾಜಕೀಯವೂ ಕೂಡ ಜೋರಾಗಿ ನಡೀತಾ ಇದೆ. ಇದರ ನಡುವೆ ಬುರುಡೆ ಹರಿದು ಬಂದಿರುವಂತ, ಅಂದ್ರೆ ಬುರುಡೆ ವಿಚಾರವಾಗಿ ಹರಿದು ಬಂದಿರುವಂತ ಹಣದ ಬಗ್ಗೆ ತನಿಖೆ ಬಹಳ ಚುರುಕೊಳ್ತಾ ಇದೆ. ಒಂದ್ ಹಂತದಲ್ಲಿ ಇಡಿ ಕೂಡ ಎಂಟ್ರಿ ಆಗಿದೆ ಅನ್ನುವಂಥದ್ದು ಗೊತ್ತು.
ಧರ್ಮಸ್ಥಳ ಬುರುಡೆ ಕೇಸ್ ತನಿಖೆ ಚುರುಕು, ಮತ್ತೆ ಕಸ್ಟಡಿಗೆ ಚಿನ್ನಯ್ಯ. ಫಂಡಿಂಗ್ ಮೂಲಕ್ಕೆ ಕೈ ಹಾಕಿದ ಎಸ್ಐಟಿ, ಅಧಿಕೃತ ಎಂಟ್ರಿ ಕೊಡ್ತಾ ಇಡಿ. ಬುರುಡೆ ಸುತ್ತ ಬೆಳೆದಿದೆಯಾ ಹಣದ ಹುತ್ತ, ಯಾರ್ಯಾರಿಗೆ ಕಾದಿದೆ ಕಂಟಕ? ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿದ್ದೀನಿ ಅಂತ ಬುರುಡೆ ಬಿಟ್ಟಿದ್ದ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಮತ್ತೆ ಮೂರು ದಿನ ಕಸ್ಟಡಿಗೆ ಪಡೆದಿದ್ದಾರೆ. ಹನ್ನೆರಡು ದಿನದ ಕಸ್ಟಡಿ ಅಂತ್ಯವಾದ ಹಿನ್ನೆಲೆಯಲ್ಲಿ ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಈ ವೇಳೆ ಕೋರ್ಟ್ ಹಾಲ್ನ ಬಾಗಿಲು ಮುಚ್ಚಿ ಚಿನ್ನಯ್ಯನ ವಿಚಾರಣೆ ನಡೆಸಲಾಯಿತು. ಎಸ್ಐಟಿ ತನಿಖಾಧಿಕಾರಿ, ಸರ್ಕಾರಿ ಅಭಿಯೋಜಕ ಚಿನ್ನಯ್ಯ ಹಾಗೂ ಕಾನೂನು ಸೇವಾ ಪ್ರಾಧಿಕಾರದ ಇಬ್ಬರು ವಕೀಲರು ಉಪಸ್ಥಿತರಿದ್ದರು. ಹೀಗೆ ಚಿನ್ನಯ್ಯನ ವಿಚಾರಣೆ ನಡೆಸಿದ ಕೋರ್ಟ್ ಮತ್ತೆ ಮೂರು ದಿನ ಚಿನ್ನಯ್ಯನನ್ನ ಎಸ್ಐಟಿ ವಶಕ್ಕೆ ನೀಡಿದೆ. ಸೆಪ್ಟೆಂಬರ್ ಆರರಂದು ಮತ್ತೆ ಕೋರ್ಟ್ಗೆ ಹಾಜರುಪಡಿಸಲು ಸೂಚಿಸಲಾಗಿದೆ. ಸರ್ಕಾರಿ ಅಧಿಕಾರಿಗಳನ್ನೇ ಬಳಸಿಕೊಂಡು ಸ್ಥಳ ಮಹಜರು. ಇನ್ನು ಪ್ರತಿಯೊಂದು ಸಾಕ್ಷಿ ರಕ್ಷಣೆಗೆ ಮುಂದಾಗಿರೋ ಎಸ್ಐಟಿ ಎಚ್ಚರಿಕೆಯ ಹೆಜ್ಜೆ ಇಡ್ತಿದೆ. ಪ್ರತಿಯೊಂದು ಸ್ಥಳ ಮಹಜರಿಗೂ ಸರ್ಕಾರಿ ಅಧಿಕಾರಿಗಳನ್ನೇ ಬಳಕೆ ಮಾಡಿಕೊಂಡಿದೆ. ಸಾರ್ವಜನಿಕರನ್ನ ಬಳಕೆ ಮಾಡಿದ್ರೆ ಸಾಕ್ಷಿಗೆ ಬೆದರಿಕೆ ಮತ್ತು ಉಲ್ಟಾ ಹೊಡಿಬಾರದು ಅನ್ನೋ ಕಾರಣಕ್ಕೆ ಸರ್ಕಾರಿ ಅಧಿಕಾರಿಗಳನ್ನೇ ಬಳಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಸುಜಾತಾ ಭಟ್ಗೆ ಹಲವಾರು ವಿಡಿಯೋ ಮಾಡಿದ್ದ ಯೂಟ್ಯೂಬರ್ ಅಭಿಷೇಕ್ನನ್ನ ವಿಚಾರಣೆ ಮಾಡಲಾಗಿದೆ. ಅಲ್ಲದೆ ಬುರುಡೆ ಗ್ಯಾಂಗ್ ದೆಹಲಿಗೆ ಹೋಗಿ ವಕೀಲ ಕೆವಿ ಧನಂಜಯರನ್ನ ಭೇಟಿ ಮಾಡಿತು ಅಂತ ಹೇಳಲಾಗಿತ್ತು. ಈ ಬಗ್ಗೆ ತನಿಖೆ ನಡೆಸಲು ಧರ್ಮಸ್ಥಳ ಗ್ರಾಮಸ್ಥ ರಾಜೇಂದ್ರ ಎಂಬುವರು ದೂರು ನೀಡಿದ್ದಾರೆ. ಹೀಗೆ ಪ್ರಕರಣದ ತನಿಖೆ ಒಂದು ಕಡೆ ನಡೀತಿದ್ರೆ ಮತ್ತೊಂದು ಕಡೆ ಎಸ್ಐಟಿ ಅಧಿಕಾರಿಗಳು ಹಣಕಾಸಿನ ವ್ಯವಹಾರದ ಮೇಲೂ ಕಣ್ಣಿಟ್ಟಿದ್ದಾರೆ. ಜಯಂತ್ ಮನೆ ಮೇಲೆ ದಾಳಿ ನಡೆಸಿದಾಗ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ದಾಖಲೆಗಳು ಪತ್ತೆಯಾಗಿದ್ದು ಪರಿಶೀಲನೆ ನಡೆಸಲಾಗ್ತಿದೆ. ಎಲ್ಲ ವ್ಯವಹಾರಗಳ ಮಾಹಿತಿ ಸಿಕ್ಕ ಬಳಿಕ ಎಸ್ಐಟಿ ಅಧಿಕಾರಿಗಳು ಇಡಿಗೆ ಮಾಹಿತಿ ನೀಡಲು ನಿರ್ಧರಿಸಿದ್ದಾರೆ. ಈಗಾಗಲೇ ಬ್ಯಾಕ್ಗ್ರೌಂಡ್ನಲ್ಲಿ ವರ್ಕ್ ಮಾಡ್ತಿರೋ ಇಡಿ ಫಂಡಿಂಗ್ ಆಗಿರೋದು ಪಕ್ಕಾ ಆದ್ರೆ ಯಾವುದೇ ಕ್ಷಣದಲ್ಲಿ ಎಂಟ್ರಿ ಆಗೋ ಸಾಧ್ಯತೆ ಇದೆ.
ಈ ಮಧ್ಯೆ ಕುಮಾರಸ್ವಾಮಿ ಕೂಡ ಅಮಿತ್ ಶಾರನ್ನ ಭೇಟಿಯಾಗಿ ಎನ್ಐಎ ತನಿಖೆಗೆ ಒತ್ತಡ ತರಲು ನಿರ್ಧರಿಸಿದ್ದಾರೆ. ಈ ನಡುವೆ ಬಿಜೆಪಿಗೆ ದುಡ್ಡು ಬಂದಿದೆ ಅನ್ನೋ ಆರೋಪಕ್ಕೆ ಪ್ರತಿಕ್ರಿಯಿಸಿರೋ ನಿಖಿಲ್ ಕುಮಾರಸ್ವಾಮಿ ತನಿಖೆ ಆಗಲಿ ಅಂದಿದ್ದಾರೆ.
ಮುಖ್ಯಮಂತ್ರಿಗಳ ಈ ಒಂದು ಹೇಳಿಕೆ ನಾವ್ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಇಂಟರ್ನ್ಯಾಷನಲ್ ಫಂಡಿಂಗ್ ಆಗಿರುವಂಥದ್ದು ಸತ್ಯ. ಆದರೆ ಜನತಾದಳ ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಧರ್ಮಸ್ಥಳಕ್ಕೆ ಸತ್ಯಯಾತ್ರೆನ ಏನು ಹಮ್ಮಿಕೊಂಡಿದ್ವಿ, ಆ ವಿಚಾರವಾಗಿ ಫಂಡಿಂಗ್ ಬಂದಿರತಕ್ಕಂಥದ್ದಲ್ಲ.
ಇಷ್ಟೇ ಅಲ್ಲ, ಪ್ರಕರಣದ ತನಿಖೆಯನ್ನ ಎನ್ಐಎಗೆ ಕೊಡಬೇಕು ಅನ್ನೋದು ಬಿಜೆಪಿ ನಾಯಕರ ಆಗ್ರಹ. ಆದ್ರೆ ಕಾಂಗ್ರೆಸ್ ನಾಯಕರು ಎನ್ಐಎ ತನಿಖೆಯ ಅಗತ್ಯವಿಲ್ಲ ಅಂತಿದ್ದಾರೆ.
ಕ್ಕೆ ಕುಮ್ಮಕ್ಕು ಕೊಟ್ಟಿರೋದ್ರೊಳಗೆ ಕೆಲವು ಮತಾಂಧ ಶಕ್ತಿಗಳು ಇದ್ದಾವೆ, ವಿದೇಶಿ ಹಣವೂ ಬಂದಿದೆ. ಈಗ ಆಪಾದನೆ ಸತ್ಯ ಆಗಿದ್ರೆ ಅದನ್ನು ಮುಚ್ಚಾಕುವಂಥ ಕೆಲಸವನ್ನು ಸ್ವಾಭಾವಿಕವಾಗಿ ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ ಮಾಡೇ ಮಾಡುತ್ತೆ. ಅದಕ್ಕೋಸ್ಕರ ನಾವು ಎನ್ ಐ ಎ ಕೊಡಿ ಅಂತ ಹೇಳ್ತಾ ಇರೋದು.
ಇವ್ರು ಹೆಂಗೆ ಅಪ್ಪ ಎರಡು ಸರಿ ಸಿ ಎಂ ಆಗಿ ಹೆಂಗ್ ಸರ್ಕಾರ ನಡೆಸಿದ್ರು ಪೊಲೀಸ್ ಎಲ್ರಿಗಿನ್ನ ನಮ್ಮ ಪೊಲೀಸರೇ ಸ್ಟ್ರಾಂಗ್ ಅವ್ರೆ, ಅದೆಲ್ಲ ಏನಿಲ್ಲ. ಎಲ್ಲ ಸತ್ಯ ಸತ್ಯತೆ ಬಯಲಿಗೆ ಬಂದಿಲ್ವಾ? ಎನ್ ಐಗೋ ಸಿ ಬಿ ಐಗೋ ಅವಶ್ಯ ಅವಶ್ಯಕತೆ ಏನಿಲ್ಲ.
ಸೌಜನ್ಯ ಕೊಲೆ ತನಿಖೆ ಆರಂಭಿಸಿದ ಎಸ್ಐಟಿ. ಮಾಸ್ಕ್ ಮ್ಯಾನ್ಗೆ ಗ್ರಿಲ್ ಮಾಡ್ತಿರೋ ಎಸ್ಐಟಿ ಇನ್ನೊಂದು ಕಡೆ ಉದಯ್ ಕುಮಾರ್ ಜೈನ್ಗೂ ಬುಲಾವ್ ನೀಡಿತು. ಸೌಜನ್ಯ ಪ್ರಕರಣ ಸಂಬಂಧ ಉದಯ್ ಕುಮಾರ್ ಜೈನ್, ಧೀರಜ್ ಕೆಲ್ಲಾ, ಮಲ್ಲಿಕ್ ಜೈನ್ ಮೇಲೆ ಸೌಜನ್ಯ ಕುಟುಂಬ ಆರೋಪ ಮಾಡಿತು. ಹೀಗಾಗಿ ಎಸ್ಐಟಿ ಮೂವರಿಗೂ ಬುಲಾವ್ ನೀಡಿತು. ವಿಚಾರಣೆಗೆ ಹಾಜರಾದ ಉದಯ್ ಕುಮಾರ್ ಜೈನ್ ಸೌಜನ್ಯ ತಾಯಿ ಕೊಟ್ಟ ದೂರಿಗೆ ಕರೆದಿರಬಹುದು ಅಥವಾ ಚಿನ್ನಯ್ಯ ನೀಡಿರೋ ಹೇಳಿಕೆಗೂ ಕರೆದಿರಬಹುದು, ಆದ್ರೆ ಬುರುಡೆ ಪ್ರಕರಣದ ದಿಕ್ಕು ಬದಲಿಸೋ ಹುನ್ನಾರ ಇದು ಅಂತ ಆರೋಪಿಸಿದ್ದಾರೆ.
ನಮ್ಮದು ತನಿಖೆ ಎಲ್ಲ ಸಿ ಬಿ I ಅವರು, ಸಿ ಐ ಡಿನವರು ಮಾಡಿದ್ದಾರೆ. ನಮ್ಮ ಹೆಸರು ಇವರು ಲೋಕಲ್ ಪೋಸ್ಟ್ನಲ್ಲಿ ಬರಲಿಲ್ಲ. ಸೌಜನ್ಯ ಸತ್ತು ಒನ್ ಇಯರ್ ಆದಮೇಲೆ ಇವರು ಕೂತ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಎಂತ ಎಲ್ಲ ಇದೆಲ್ಲ ಪ್ರಿಂಟ್ ಎಲ್ಲ ಬ್ಲೂ ಪ್ರಿಂಟ್ ಮೊನ್ನೆ ಇದರಲ್ಲಿ ಮಾಡಿದ್ರಲ್ಲ ಬುರುಡೆಯಲ್ಲಿ, ಹಾಗೇನೆ ಇದು ಇದಕ್ಕೊಂದು ಬ್ಲೂ ಪ್ರಿಂಟ್ ಮಾಡಿ ಯಾರ ಹೆಸರು ಹಾಕಿದರೆ ಉತ್ತಮ. ನಂದು ಆಟೋ ಇದೆ.
ಇದೆಲ್ಲದರ ಮಧ್ಯೆ ಸೌಜನ್ಯ ನಿವಾಸಕ್ಕೆ ಬಿಜೆಪಿ ನಾಯಕರು ಭೇಟಿ ನೀಡಿರೋದು ಚರ್ಚೆಗೆ ಗ್ರಾಸವಾಗಿದೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಖರ್ಚು ಭರಿಸೋದಾಗಿ ವಿಜಯೇಂದ್ರ ನೀಡಿದ್ದ ಭರವಸೆಯನ್ನ ಸಿಎಂ ಪ್ರಶ್ನಿಸಿದ್ದಾರೆ. ಸಿಎಂ ಮಾತಿಗೆ ಸಿಟಿ ರವಿ ತಿರುಗೇಟು ಕೊಟ್ಟಿದ್ದಾರೆ. ನಾವು ಷಡ್ಯಂತ್ರದ ವಿರುದ್ಧ ಅಂದಿದ್ದಾರೆ.
ಅವ್ರ ಅಕ್ಯೂಟ್ ಅಕ್ಯೂಸ್ಡ್ ಅಕ್ಯೂಟ್ ಮಾಡಿಬಿಟ್ಟು ಈಗ ಸುಪ್ರೀಂ ಕೋರ್ಟ್ಗಾಗಿ ಖರ್ಚು ಕೊಡ್ತೀವಿ ಅಂತಂದ್ರೆ.
ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವ್ರ ಪರನ ಸೌಜನ್ಯ ಪರನ ಅಂತ ಕೇಳಿದ್ದಾರೆ. ಇದೊಂದು ಅಸಂಬದ್ಧವಾಗಿರ್ತಕ್ಕಂಥ ಪ್ರಶ್ನೆ. ಯಾಕೆ ಅಂದರೆ ಸೌಜನ್ಯ ಮತ್ತು ಧರ್ಮಾಧಿಕಾರಿಗಳನ್ನು ಎದುರ ಬದ್ರ ನಿಲ್ಲಿಸೋದೇ ಒಂದು ಪಿತೂರಿ, ಒಂದು ಷಡ್ಯಂತ್ರ.
ಈ ನಡುವೆ ಬಿಜೆಪಿಯಂತೆ ಕಾಂಗ್ರೆಸ್ ನಾಯಕರು ಧರ್ಮಸ್ಥಳ ಚಲೋ ನಡೆಸುತ್ತಿದ್ದಾರೆ. ಮೈಸೂರಿನ ಚಾಮರಾಜ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೆ ಹರೀಶ್ ಗೌಡ ಧರ್ಮಸ್ಥಳಕ್ಕೆ ತೆರಳಿದ್ದಾರೆ. ಬೆಂಗಳೂರಿನಿಂದ ಪ್ರಜ್ವಲ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಮಂಗಳೂರು.